ಎಷ್ಟು ಮಂದಿ ಇದ್ರಿ ಒಳಗ?
ಓಸು ಮಂದಿ ಒಳಗೆ.
ಪಟ್ಟಣದ 10ನೇ ವಾರ್ಡ್ನಲ್ಲಿ ಬರುವಂತ
ಮಳೆಯಿಂದ ಕುಸಿದ ಬಿದ್ದ ಮನೆ, ಯಾವುದೇ ತರಹದ ಅಪಘಾತವಿಲ್ಲ. ಯಡ್ರಾಮಿ ಪಟ್ಟಣದಲ್ಲಿ 10ನೇ ವಾರ್ಡ್ ಚಗ್ನೂರ್ ಅವರ ಮನೆ ಕುಸಿದು ಬಿದ್ದಿದೆ. ಯಾವುದೇ ತರಹದ ಅಪಘಾತವಾಗಿಲ್ಲ. ಈ ಸಮಯದಲ್ಲಿ ಉಪಸ್ಥಿತರಿರುವ ಜೆಡಿಎಸ್ ಪಕ್ಷದ ಯುವ ನಾಯಕರಾಗಿರುವಂಥ ಅಮೀರ್ ಪಟೇಲ್ ಹಾಗೂ ತಲಾಟಿ ಸಾಹೇಬರು ಹಾಗೂ RI ಸಾಹೇಬರು ಉಪಸ್ಥಿತರಿದ್ದರು.
ಎಷ್ಟು ಮಂದಿ ಇದ್ರಿ ಒಳಗ?
ಓಸು ಮಂದಿ ಒಳಗೆ.
ಏನ್ ಮಾಡ್ಲಾತಿದ್ರಿ ಒಳಗ್ ಕೂತೀರಿ?
ಮಳಿ ಬಂದಂತ ಸುಮ್ ಕೂತಿದ್ದೇವೆ.
ಒಳಗಿಂದ ಬಿದ್ರೆ ಒಳಗೆ ಹತ್ತಿದ್ರಿ ಗಾಡಿ ನೀವು?
ಹ್ಞೂ, ಒಳಗೆ ಬಾಗಲ್ದಾಗ ನಾವು ಕೂತೀವಿ, ಮುತ್ತನು ನಾನು, ಹೊಸ ಮಂದಿ ಕುಕ್ಕೋಳು ಅಂಬಿಕಾ ಅವರು ಈ ಕಡೆ ಈಚೆ ಕಡೆ ಗಾಡಿ ಕೂತಾರೆ.
ಹೊರಗಿಂದ ಸಪ್ಪಳ ಬರೋಣ ಹೊರಗೆ ಹೋಗ್ಬಿಟ್ರಿ.
ದುಬುಕ್ ಕತ್ತ ದುಬುಕ ಬೆಕ್ಕ ಬತ್ತಂದ್ರಿ ಇವರು. ಬೆಕ್ಕ ಬಂತಣ್ಣ ಬಾಲು ಬಂದ್ರಿ. ಏ ಯವ್ವ, ಗಾಡಿ ಬಿತ್ತು ನೋಡ, ಗಾಡಿ ಬಿತ್ತು ನೋಡ ಅಂತ ಬಂದ್ರು. ಅಷ್ಟು ಮಂದಿ ಹೊರಗೆ ಹಾಕಿದ್ರಿ ಯಮನೂರು ಬಂದು.
ಆಯ್ತು, ನೋಡೋಣ, ಸರ್ ಬಂದಾರ್ರಿ ನೋಡೋಣ.
ಎಲ್ಲ ಒಳಗೆ ಡುಬ್ಡು ಒಳಗತ್ತ ಪಟೇಲ್.
ಏನಾದ್ರು ಒಳಬಾಜು ಬಿದ್ದಿತ್ತಪ್ಪ ಅಂದ್ರೆ ಪೂರಾ ಇದು ಒಳಗೆ ಅವ್ರು ಖಲಾಸಿ
ಪಟೇಲ, ಒಳಗಿದೊಂದು ಫೋಟೋ ತಗೋತಾರ ನೋಡಿ, ಪೂರಾ ಇದು ಬಿದ್ದದ.
ತಕೊಂಡ್ ಒಳಗ್ ಸರ್, ಒಳಗೆ ನೋಡ್ಬರ್ರಿ ಸರ್, ಬರ್ರಿ ಒಳಗೆ ಬರ್ರಿ, ಒಳಗೆ ನೋಡ್ಬರ್ರಿ.
ಕಟ್ ಮಾಡಿ.
ಪಟ್ಟಣದ 10ನೇ ವಾರ್ಡ್ನಲ್ಲಿ ಬರುವಂತ ಯಮನಪ್ಪ ಚಬನೂರವರ ಮನೆಯಲ್ಲಿ ಒಂದು 8 ಜನ ವಾಸವಾಗಿದ್ದು, ಏಕಾಏಕಿ ಅತಿವೃಷ್ಟಿ ಮಳೆಯಿಂದ ಏನು ಮನೆಯಲ್ಲಿ ಊಟ ಮಾಡಿಕೊಳ್ಳುವ ಸಮಯದಲ್ಲಿ ಹೊರಬಾಜುನ ಗೋಡೆ ಕುಸಿದ್ರ ಮುಖಾಂತರ ಸ್ವಲ್ಪ ಅಂತರದಲ್ಲಿ ದೊಡ್ಡ ಒಂದು ಅವಘಡ ಸಂಭವಿಸುವುದು ತಪ್ಪಿದೆ. ಏನಾದರೂ ಹೊರಬಾಜು ಬೀಳುವಂಥ ಗೋಡೆ ಒಳಬಾಜು ಕುಸಿದಿದೆ ಆದಲ್ಲಿ ಈ ಮನೆಯಲ್ಲಿ 6ರಿಂದ 7 ಜನರು ಇವತ್ತು ದುರ್ಮರಣರಾಗ್ತಿದ್ರು. ಆದ ಕಾರಣ ಈಗ ಯಡ್ರಾಮಿ ಪಟ್ಟಣದ ನಮ್ಮ ದಂಡಾಧಿಕಾರಿಗಳಿಗೆ ನಾನು ಸಂಪರ್ಕಿಸಿದಾಗ ಅವರು ತಕ್ಷಣದಿಂದಲೇ ನಮ್ಮ ತಲಾಟಿಯವರಿಗೆ ಮತ್ತು ಆರ್ಯ ಅವರಿಗೆ ಸ್ಥಳಕ್ಕೆ ಕಳಿಸುವುದರ ಮುಖಾಂತರ ಮಾನ್ಯತೆಯನ್ನು ಮೆರೆದಿದ್ದಾರೆ. ಆದ ಕಾರಣ ಅವರಿಗೂ ಕೂಡ ಧನ್ಯವಾದ ಹೇಳುವ ಮುಖಾಂತರ ಈ ಒಂದು ಗೋಡೆಯನ್ನು ಕುಸಿದ ಮನೆಗೆ ತಕ್ಷಣ ಸರ್ಕಾರದಿಂದ ಬರುವಂಥ ಪರಿಹಾರ ಆ ಕುಟುಂಬಕ್ಕೆ ತಲುಪಬೇಕು ಮತ್ತು ಅವರನ್ನು ಬೇರೆ ಕಡೆ ಸ್ಥಳಾಂತರಿಸಿ ಗಂಜಿ ಕೇಂದ್ರ ನಿರ್ಮಿಸುವ ಮುಖಾಂತರ ಅವರಿಗೆ ನ್ಯಾಯ ಒದಗಿಸಬೇಕು. ತಲಾಟಿಯವರ ಮೂಲಕ ಮತ್ತು RI ಅವರ ಮೂಲಕ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಏನಾದರೂ ಇದು ಒಳಬಾಜಿನ ಗೋಡೆ ಏನಾದರೂ ಕುಸಿದಿದ್ದೆ ಆದಲ್ಲಿ ಸ್ಥಳದಲ್ಲೇ ಅಜ್ಜಿ ಆಗಿರ್ಬೋದು, ಇವರ ಪತಿಯವರು ಮತ್ತು 4 ಜನ ಮೊಮ್ಮಕ್ಕಳು ಮತ್ತು ಸೊಸೆ ಮತ್ತು ಒಂದು ಮಗ ಇದೇ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ ಕಾರಣ ಇಂಥ ಅವಘಡಗಳು ಬಹಳಷ್ಟು ಇನ್ನೂ ಸಂಭವಿಸಿದೆ ಯಡ್ರಾಮಿ ಪಟ್ಟಣದಲ್ಲಿ. ನಾನು ಈಗಾಗಲೇ ಮೊನ್ನೆ ನಡೆದಂಥ ಘಟನೆ ಬಗ್ಗೆ ನಾನು ಅಂಬೇಡ್ಕರ್ ವೃತ್ತದಲ್ಲಿ ಧರಣಿ ನಡೆದಾಗ ಕೂಡ ಹೇಳಿದ್ದೆ ದಂಡಾಧಿಕಾರಿಗಳಿಗೆ, ತಾವು ತಕ್ಷಣದಿಂದಲೇ ತಮ್ಮ ಅಧಿಕಾರಿಗಳಿಗೆ ನೇಮಿಸಿ ಯಾವ್ಯಾವ ಮನೆ ಗೋಡೆ ಕುಸಿಯುವ ಹಂತದಲ್ಲಿದೆ ಅದನ್ನು ಪರಿಶೀಲಿಸಿ ಬೇಗ ಅವರನ್ನು ಸ್ಥಳಾಂತರಿಸಬೇಕು, ಬೇರೆ ಕಡೆ ಗಂಜಿ ಕೇಂದ್ರ ನಿರ್ಮಿಸಬೇಕು ಅಂತ ಹೇಳಿದ್ದೆ. ಅವರು ಕೂಡ ಎಚ್ಚೆತ್ತುಕೊಂಡು ಈಗ ಸರ್ಕಾರಿ ಒಂದು 2 ಶಟರ್ಗಳನ್ನು ಕೂಡ ನಾನು ಫೋನ್ನಲ್ಲಿ ಸಂಪರ್ಕಿಸಿದಾಗ ಅವ್ರು ಹೇಳಿದ್ರು, ಈಗಾಗಲೇ 2 ಶಟರ್ಗಳು ಖುಲ್ಲಾ ಇದೆ, ಅವರಿಗೆ ಅಲ್ಲಿ ಇರಲು ನಾನು ಅನುಕೂಲ ಮಾಡಿ.